ಗುರುಂ ಗಣಪತಿಂ ದುರ್ಗಾಂ ಭಾಸ್ಕರಂ ಶಿವಮಚ್ಯುತಂ ಬ್ರಹ್ಮಾಣಾಂ ಗಿರಿಜಾಂ ಲಕ್ಷ್ಮೀಂ ವಾಣಿಂ ವಂದೇ ವಿಭೂತಯೇ. ಶ್ರೀ ವಿರಾಟ್ ಪುರುಷ ಚಾನೆಲ್ಗೆ ಸ್ವಾಗತ. ನಮ್ಮೆಲ್ಲ ಆಧ್ಯಾತ್ಮಿಕ ಚಿಂತನೆಗಳುಳ್ಳ ಭಗವಂತನ ಲೀಲಾ ಕಥೆಗಳನ್ನು ಕೇಳಿ ಆನಂದಿಸಲು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ವಿದ್ವೇಶ್ವರ ಸಂಹಿತೆ, ಮೋಕ್ಷದಾಯಕ ಪುಣ್ಯಕ್ಷೇತ್ರಗಳ ವರ್ಣನೆ. ಕಾಲವಿಶೇಷದಿಂದ ಬೇರೆ ಬೇರೆ ನದಿಗಳ ತೀರ್ಥಗಳಲ್ಲಿ ಸ್ನಾನದ ಉತ್ತಮ ಫಲದ ನಿರ್ದೇಶ ಮತ್ತು ತೀರ್ಥಗಳಲ್ಲಿ ಪಾಪಗಳಿಂದ ದೂರ ಉಳಿಯಲು ಎಚ್ಚರಿಕೆ. ಸೂತ ಪುರಾಣಿಕರು ಹೇಳುತ್ತಾರೆ, ವಿದ್ವಾನ್ ಹಾಗೂ ಬುದ್ಧಿವಂತರಾದ ಮಹರ್ಷಿಗಳೇ, ಮೋಕ್ಷದಾಯಕ ಶಿವಕ್ಷೇತ್ರಗಳ ವರ್ಣನೆಯನ್ನು ಕೇಳಿರಿ. ಅನಂತರ ಲೋಕರಕ್ಷಣೆಗಾಗಿ ಶಿವನಿಗೆ ಸಂಬಂಧಿಸಿದ ಆಗಮಗಳನ್ನು ನಾನು ವರ್ಣಿಸುವೆನು. ಪರ್ವತ, ವನ, ಕಾನನಗಳ ಸಹಿತ ಈ ಪೃಥಿವಿಯ ವಿಸ್ತಾರ ಐವತ್ತು ಕೋಟಿ ಯೋಜನವಿದೆ. ಭಗವಾನ್ ಶಿವನ ಆಜ್ಞೆಯಂತೆ ಪೃಥ್ವಿಯು ಸಮಸ್ತ ಜಗತ್ತನ್ನು ಧರಿಸಿಕೊಂಡು ಸ್ಥಿರವಾಗಿದೆ. ಭಗವಾನ್ ಶಿವನು ಬೇರೆ ಬೇರೆ ಸ್ಥಾನಗಳಲ್ಲಿ ಅಲ್ಲಲ್ಲಿಯ ನಿವಾಸಿಗಳ ಮೇಲೆ ಕೃಪೆ ಮಾಡಿ ಮೋಕ್ಷಪ್ರದವಾದ ಶಿವಕ್ಷೇತ್ರಗಳನ್ನು ನಿರ್ಮಿಸಿರುವನು. ಕೆಲವು ಕ್ಷೇತ್ರಗಳನ್ನು ದೇವತೆಗಳು ಹಾಗೂ ಮಹರ್ಷಿಗಳು ತಮ್ಮ ನಿವಾಸ ಸ್ಥಾನವಾಗಿಸಿಕೊಂಡು ಅದನ್ನು ಅನುಗ್ರಹಿಸಿದ್ದಾರೆ. ಆದ್ದರಿಂದ ಅವುಗಳಲ್ಲಿ ತೀರ್ಥತ್ವವು ಪ್ರಕಟವಾಯಿತು. ಬೇರೆ ಅನೇಕ ತೀರ್ಥಕ್ಷೇತ್ರಗಳು ಜನರ ರಕ್ಷಣೆಗಾಗಿ ಸ್ವಯಂ ಪ್ರಾದುರ್ಭವಿಸಿದೆ. ತೀರ್ಥಕ್ಷೇತ್ರಕ್ಕೆ ಹೋದಾಗ ಮನುಷ್ಯನು ಸದಾಕಾಲ ಸ್ನಾನ, ದಾನ ಮತ್ತು ಜಪ ಮುಂತಾದವನ್ನು ಮಾಡಬೇಕು. ಇಲ್ಲದಿದ್ದರೆ ಅವನು ರೋಗ, ದರಿದ್ರತೆ, ಮೂಕತ್ವವೇ ಮುಂತಾದ ದೋಷಗಳಿಗೆ ಭಾಗಿಯಾಗುತ್ತಾನೆ. ಈ ಭಾರತ ವರ್ಷದಲ್ಲಿ ಮರಣ ಹೊಂದಿದವನು ತನ್ನ ಪುಣ್ಯಫಲದಿಂದ ಬ್ರಹ್ಮಲೋಕದಲ್ಲಿ ವಾಸಿಸುವನು. ಮತ್ತೆ ಪುಣ್ಯಕ್ಷಯವಾದ ಬಳಿಕ ಪುನಃ ಮನುಷ್ಯ ಯೋನಿಯಲ್ಲಿ ಹುಟ್ಟುವನು. ಪಾಪಿ ಮನುಷ್ಯನು ಪಾಪಗಳನ್ನು ಮಾಡಿ ದುರ್ಗತಿಗೆ ಹೋಗುತ್ತಾನೆ. ಬ್ರಾಹ್ಮಣರೇ, ಪುಣ್ಯಕ್ಷೇತ್ರದಲ್ಲಿ ಪಾಪವನ್ನು ಮಾಡಿದರೆ ಅದು ಇನ್ನೂ ದೃಢವಾಗಿ ಹೋಗುತ್ತದೆ. ಆದ್ದರಿಂದ ಪುಣ್ಯಕ್ಷೇತ್ರದಲ್ಲಿ ವಾಸಿಸುವಾಗ ಅತಿ ಸೂಕ್ಷ್ಮವಾದ ಸ್ವಲ್ಪವೂ ಪಾಪಗಳನ್ನು ಮಾಡಬಾರದು. ಸಿಂಧು ಮತ್ತು ಶತದ್ರು ನದಿಗಳ ತಟದಲ್ಲಿ ಬಹಳಷ್ಟು ಪುಣ್ಯಕ್ಷೇತ್ರಗಳಿವೆ. ಸರಸ್ವತಿ ನದಿಯನ್ನು ಪರಮ ಪವಿತ್ರವೂ ಅರವತ್ತು ಮುಖವುಳ್ಳದ್ದು ಎಂದು ಹೇಳಲಾಗಿದೆ. ಅರ್ಥಾತ್ ಅದರ ಅರವತ್ತು ಪ್ರವಾಹಗಳಿವೆ. ವಿದ್ವಾಂಸನಾದ ಮನುಷ್ಯನು ಸರಸ್ವತಿಯ ಆಯಾಯ ಪ್ರವಾಹದ ತೀರಗಳಲ್ಲಿ ನಿವಾಸ ಮಾಡಿದರೆ ಅವನು ಕ್ರಮವಾಗಿ ಬ್ರಹ್ಮಪದವನ್ನು ಪಡೆದುಕೊಳ್ಳುವನು. ಹಿಮಾಲಯದಿಂದ ಹೊರಟ ಪುಣ್ಯನದಿ ಗಂಗೆಯು ನೂರು ಮುಖವುಳ್ಳವಳು. ಅದರ ದಡದಲ್ಲಿ ಕಾಶಿ, ಪ್ರಯಾಗ ಮುಂತಾದ ಅನೇಕ ಪುಣ್ಯಕ್ಷೇತ್ರಗಳಿವೆ. ಮಕರ ರಾಶಿಯಲ್ಲಿ ಸೂರ್ಯನು ಇರುವಾಗ ಗಂಗಾ ತಟದ ಭೂಮಿಯು ಮೊದಲಿಗಿಂತಲೂ ಹೆಚ್ಚು ಪ್ರಶಸ್ತ ಹಾಗೂ ಪುಣ್ಯದಾಯಕವಾಗುತ್ತದೆ. ಶೋಣಭದ್ರಾ ನದಿಯು ಹತ್ತು ಪ್ರವಾಹಗಳಿವೆ. ಅವು ಬೃಹಸ್ಪತಿಯು ಮಕರ ರಾಶಿಗೆ ಬಂದಾಗ ಅತ್ಯಂತ ಪವಿತ್ರ ಹಾಗೂ ಅಭಿಷ್ಟ ಫಲವನ್ನು ಕೊಡುವುದಾಗುತ್ತದೆ. ಆಗ ಅಲ್ಲಿ ಸ್ನಾನ ಉಪವಾಸ ಮಾಡುವುದರಿಂದ ವಿನಾಯಕ ಪದದ ಪ್ರಾಪ್ತಿಯಾಗುತ್ತದೆ. ಪುಣ್ಯ ಸಲೀಲ ಮಹಾನದಿಯಾದ ನರ್ಮದೆಗೆ ಇಪ್ಪತ್ನಾಲ್ಕು ಸ್ರೋತಗಳಿವೆ. ಅವುಗಳಲ್ಲಿ ಸ್ನಾನ ಹಾಗೂ ಅವುಗಳ ತಟದಲ್ಲಿ ವಾಸಿಸುವುದರಿಂದ ಮನುಷ್ಯನಿಗೆ ವೈಷ್ಣವ ಪದದ ಪ್ರಾಪ್ತಿಯಾಗುತ್ತದೆ. ತಮಸ್ಸೆಗೆ ಹನ್ನೆರಡು ಮತ್ತು ರೇವಾ ನದಿಗೆ ಹತ್ತು ಮುಖಗಳಿವೆ. ಪುಣ್ಯಮಯ ಗೋದಾವರಿಗೆ ಇಪ್ಪತ್ತೊಂದು ಮುಖಗಳೆಂದು ಹೇಳಲಾಗಿದೆ. ಅವು ಬ್ರಹ್ಮಹತ್ಯೆ ಹಾಗೂ ಗೋಹತ್ಯೆಯ ಪಾಪವನ್ನು ನಾಶ ಮಾಡಿ ರುದ್ರಲೋಕವನ್ನು ಕೊಡುವುದು. ಕೃಷ್ಣವೇಣಿ ನದಿಯ ಜಲವು ಅತ್ಯಂತ ಪವಿತ್ರವಾಗಿದೆ.
ಆ ನದಿಯು ಸಮಸ್ತ ಪಾಪಗಳನ್ನು ನಾಶ ಮಾಡುವುದಂತಾಗಿದೆ. ಅದಕ್ಕೆ ಹದಿನೆಂಟು ಮುಖಗಳನ್ನು ಹೇಳಲಾಗಿದೆ ಹಾಗೂ ಅದು ವಿಷ್ಣುಲೋಕವನ್ನು ಕರುಣಿಸುವಂಥದ್ದು. ತುಂಗಭದ್ರೆಗೆ ಹತ್ತು ಮುಖಗಳಿವೆ. ಅದು ಬ್ರಹ್ಮಲೋಕವನ್ನು ಕೊಡುವಂಥದ್ದು. ಪುಣ್ಯ ಸಲಿಲೆಯಾದ ಸುವರ್ಣಮುಖಿಗೆ ಒಂಬತ್ತು ಮುಖಗಳೆಂದು ಹೇಳಲಾಗಿದೆ. ಬ್ರಹ್ಮಲೋಕದಿಂದ ಮರಳಿದ ಜೀವಿಗಳು ಅದರ ತೀರದಲ್ಲಿ ಹುಟ್ಟುತ್ತಾರೆ. ಸರಸ್ವತಿ ನದಿ, ಪಂಪಾ ಸರೋವರ, ಕನ್ಯಾಕುಮಾರಿ ಹಾಗೂ ಶುಭಪ್ರದ ಶ್ವೇತನದಿ ಇವೆಲ್ಲವುಗಳು ಪುಣ್ಯಕ್ಷೇತ್ರಗಳಾಗಿವೆ. ಇವುಗಳ ದಡದಲ್ಲಿ ವಾಸಿಸುವುದರಿಂದ ಇಂದ್ರಲೋಕದ ಪ್ರಾಪ್ತಿಯಾಗುತ್ತದೆ. ಸಹ್ಯಾದ್ರಿ ಪರ್ವತದಿಂದ ಹೊರಟ ಮಹಾನದಿ ಕಾವೇರಿ ನದಿಯ ಪರಮ ಪುಣ್ಯಮಯಿಯಾಗಿರುವಳು. ಅದಕ್ಕೆ ಇಪ್ಪತ್ತೇಳು ಮುಖಗಳೆಂದು ಹೇಳಲಾಗಿದೆ. ಅದು ಸಮಸ್ತ ಅಭಿಷ್ಟ ವಸ್ತುಗಳನ್ನು ಕೊಡುವುದು. ಅದರ ದಡದಲ್ಲಿರುವವರು ಸ್ವರ್ಗ ಲೋಕವನ್ನು ಪಡೆಯುವರು ಮತ್ತು ಬ್ರಹ್ಮ ಹಾಗೂ ವಿಷ್ಣುವಿನ ಪದವನ್ನು ಪಡೆಯುವರು. ಕಾವೇರಿ ನದಿಯ ದಡದಲ್ಲಿರುವ ಶೈವ ಕ್ಷೇತ್ರಗಳು ಅಭಿಷ್ಟ ಫಲವನ್ನು ಕೊಡುವುದರ ಜೊತೆಗೆ ಶಿವಲೋಕವನ್ನು ಕರುಣಿಸುವವು. ನೈಮಿಷಾರಣ್ಯ ಹಾಗೂ ಬದರಿಕಾಶ್ರಮದಲ್ಲಿ ಸೂರ್ಯ ಮತ್ತು ಬೃಹಸ್ಪತಿಗಳು ಮೇಷರಾಶಿಗೆ ಬಂದಾಗ ಅಲ್ಲಿ ಮಾಡಿದ ಸ್ನಾನ ಪೂಜೆ ಮುಂತಾದವುಗಳಿಂದ ಬ್ರಹ್ಮಲೋಕವು ಪ್ರಾಪ್ತವಾಗುವುದೆಂದು ತಿಳಿಯಬೇಕು. ಸಿಂಹ ಮತ್ತು ಕರ್ಕಾಟಕ ರಾಶಿಯಲ್ಲಿ ಸೂರ್ಯ ಸಂಕ್ರಾಂತಿಯಾದಾಗ ಸಿಂಧೂ ನದಿಯಲ್ಲಿ ಮಾಡಿರುವ ಸ್ನಾನವು ಹಾಗೂ ಕೇದಾರ ತೀರ್ಥದ ಸೇವನೆ ಮತ್ತು ಸ್ನಾನ ಜ್ಞಾನದಾಯವೆಂಬ ತಿಳಿಯಲಾಗಿದೆ. ಬೃಹಸ್ಪತಿಯು ಸಿಂಹರಾಶಿಯಲ್ಲಿ ಸ್ಥಿತನಾದಾಗ ಸಿಂಹಸಂಕ್ರಾಂತಿಯುಕ್ತ ಭಾದ್ರಪದ ಮಾಸದಲ್ಲಿ ಗೋದಾವರಿಯಲ್ಲಿ ಸ್ನಾನ ಮಾಡಿದರೆ ಅದರಿಂದ ಶಿವಲೋಕ ಲೋಕವು ಪ್ರಾಪ್ತವಾಗುವುದೆಂದು ಹಿಂದೆ ಸ್ವತಃ ಭಗವಾನ್ ಶಿವನು ಹೇಳಿರುವನು. ಸೂರ್ಯ ಮತ್ತು ಬೃಹಸ್ಪತಿ ಕನ್ಯಾ ರಾಶಿಯಲ್ಲಿ ಸ್ಥಿತರಾದಾಗ ಯಮುನೆ ಹಾಗೂ ಶೋಣಭದ್ರಾ ನದಿಗಳಲ್ಲಿ ಸ್ನಾನ ಮಾಡಬೇಕು. ಆ ಸ್ನಾನದಿಂದ ಯಮಧರ್ಮ ಮತ್ತು ಗಣಪತಿಯು ಲೋಕಗಳಲ್ಲಿ ಮಹಾನ್ ಭೋಗಗಳು ದೊರೆಯುವವು. ಹೀಗೆ ಮಹರ್ಷಿಗಳ ಅಭಿಪ್ರಾಯವಾಗಿದೆ. ಸೂರ್ಯ ಮತ್ತು ಬೃಹಸ್ಪತಿ ತುಲಾರಾಶಿಯಲ್ಲಿ ಸ್ಥಿತರಾದಾಗ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಬೇಕು. ಆ ಸ್ನಾನದ ಮಹಿಮೆಯಿಂದ ಸಂಪೂರ್ಣ ಅಭಿಷ್ಟ ವಸ್ತುಗಳು ದೊರಕುವವು ಎಂದು ಭಗವಾನ್ ವಿಷ್ಣುವಿನ ವಚನ ವಚನವಿದೆ. ಸೂರ್ಯ ಮತ್ತು ಬೃಹಸ್ಪತಿ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾದಾಗ ಮಾರ್ಗಶಿರ ತಿಂಗಳಲ್ಲಿ ನರ್ಮದೆಯಲ್ಲಿ ಸ್ನಾನ ಮಾಡುವುದರಿಂದ ಶ್ರೀ ವಿಷ್ಣುವಿನ ಲೋಕವು ದೊರೆಯಬಲ್ಲದು. ಸೂರ್ಯ ಹಾಗೂ ಬೃಹಸ್ಪತಿ ಧನುರಾಶಿಯಲ್ಲಿ ಸ್ಥಿತವಾದಾಗ ಸುವರ್ಣಮುಖರಿ ನದಿಯಲ್ಲಿ ಸ್ನಾನ ಮಾಡಿದರೆ ಶಿವಲೋಕವು ದೊರೆಯುವುದು. ಹೀಗೆ ಬ್ರಹ್ಮದೇವರ ವಚನವಿದೆ. ಸೂರ್ಯ ಮತ್ತು ಬೃಹಸ್ಪತಿ ಮಕರ ರಾಶಿಯಲ್ಲಿ ಸ್ಥಿತವಾದಾಗ ಮಾಘ ಮಾಸದಲ್ಲಿ ಗಂಗೆಯ ಜಲದಲ್ಲಿ ಸ್ನಾನ ಮಾಡಬೇಕು. ಆ ಸ್ನಾನವು ಶಿವಲೋಕವನ್ನು ಪ್ರಾಪ್ತಿ ಮಾಡಿಕೊಡುವುದು ಎಂದು ಬ್ರಹ್ಮದೇವರು ಹೇಳಿರುವರು. ಶಿವಲೋಕದ ಬಳಿಕ ಬ್ರಹ್ಮ ಹಾಗೂ ವಿಷ್ಣುವಿನ ಲೋಕಗಳಲ್ಲಿ ಸುಖವನ್ನು ಅನುಭವಿಸಿ ಕೊನೆಗೆ ಮನುಷ್ಯನಿಗೆ ಜ್ಞಾನದ ಪ್ರಾಪ್ತಿಯಾಗುವುದು. ಸೂರ್ಯನು ಕುಂಭರಾಶಿಯಲ್ಲಿದ್ದಾಗ ಮಾಘ ಮತ್ತು ಫಾಲ್ಗುಣ ಮಾಸಗಳಲ್ಲಿ ಗಂಗಾ ತೀರದಲ್ಲಿ ಮಾಡಿದ ಶ್ರಾದ್ದ ಪಿಂಡದಾನವು ಅಥವಾ ತಿಲೋದಕ ದಾನವು ತಂದೆ ಮತ್ತು ತಾಯಿ ಎರಡು ಕುಲಗಳ ಅನೇಕ ತಲೆಮಾರುಗಳು ಉದ್ಧಾರವಾಗುವು ಎಂದು ತಿಳಿಯಲಾಗಿದೆ. ಸೂರ್ಯ ಮತ್ತು ಬೃಹಸ್ಪತಿ ಮೀನರಾಶಿಯಲ್ಲಿ ಸ್ಥಿತರಾದಾಗ ಕೃಷ್ಣವೇಣಿ ನದಿಯಲ್ಲಿ ಮಾಡಿದ ಸ್ನಾನವನ್ನು ಋಷಿಗಳು ಪ್ರಶಂಸಿದ್ದಾರೆ. ಆಯಾ ತಿಂಗಳಲ್ಲಿ ಮೇಲೆ ಹೇಳಿದಂತೆ ತೀರ್ಥಗಳಲ್ಲಿ ಮಾಡಿದ ಸ್ನಾನದಿಂದ ಇಂದ್ರ ಪದವಿ ಪ್ರಾಪ್ತವಾಗುತ್ತದೆ. ವಿದ್ವಾಂಸರಾದವರು ಗಂಗೆ ಅಥವಾ ಕಾವೇರಿ ನದಿಗಳನ್ನು ಆಶ್ರಯಿಸಿ ತೀರ್ಥವಾಸ ಮಾಡಬೇಕು. ಹೀಗೆ ಮಾಡುವುದರಿಂದ ಮಾಡಿದ ಪಾಪಗಳು ತತ್ಕಾಲದಲ್ಲಿ ನಿಶ್ಚಯವಾಗಿ ನಾಶವಾಗಿ ಹೋಗುವುವು. ರುದ್ರಲೋಕವನ್ನು ಕರುಣಿಸುವಂತಹ ಅನೇಕ ಕ್ಷೇತ್ರಗಳಿವೆ. ತಾಮ್ರಪರ್ಣಿ ಮತ್ತು ವೇಗವತಿ ಇವೆರಡು ನದಿಗಳು ಬ್ರಹ್ಮಲೋಕದ ಪ್ರಾಪ್ತಿರೂಪಿ ಫಲವನ್ನು ಕೊಡುವವು.
ಇವುಗಳ ಎರಡೂ ದಡಗಳಲ್ಲಿ ಎಷ್ಟೋ ಸ್ವರ್ಗದಾಯಕ ಕ್ಷೇತ್ರಗಳಿವೆ. ಇವುಗಳ ನಡುವೆ ಅನೇಕ ಪುಣ್ಯಪ್ರದ ಕ್ಷೇತ್ರಗಳಿವೆ. ಅಲ್ಲಿ ವಾಸಿಸುವ ವಿದ್ವಾನ್ ಮನುಷ್ಯನು ಮಹಾನ್ ಫಲಕ್ಕೆ ಭಾಗಿಯಾಗುವನು. ವಿದ್ವಾಂಸನಾದವನು ಸದಾಚಾರ, ಉತ್ತಮ ವೃತ್ತಿ, ಸದ್ಭಾವದೊಂದಿಗೆ ದಯಾಭಾವವನ್ನು ಇರಿಸಿಕೊಂಡು ತೀರ್ಥಕ್ಷೇತ್ರದಲ್ಲಿ ನಿವಾಸ ಮಾಡಬೇಕು. ಇಲ್ಲದಿದ್ದರೆ ಅದರ ಫಲವೂ ಸಿಗುವುದಿಲ್ಲ. ಪುಣ್ಯಕ್ಷೇತ್ರದಲ್ಲಿ ಮಾಡಿದ ಸ್ವಲ್ಪವೇ ಪುಣ್ಯವೂ ಕೂಡ ಅನೇಕ ಪ್ರಕಾರದಿಂದ ವೃದ್ಧಿಯನ್ನು ಪಡೆಯುವುದು. ಅಲ್ಲಿ ಮಾಡಿದ ಸಣ್ಣ ಪಾಪವೂ ಕೂಡ ಮಹತ್ತರವಾಗುತ್ತದೆ. ಪುಣ್ಯಕ್ಷೇತ್ರದಲ್ಲಿ ಇದ್ದು ಜೀವನವನ್ನು ಕಳೆಯುವ ನಿಶ್ಚಯವಿದ್ದರೆ ಆ ಪುಣ್ಯ ಸಂಕಲ್ಪದಿಂದ ಅವನ ಮೊದಲಿನ ಎಲ್ಲ ಪಾಪಗಳು ತತ್ಕಾಲದಲ್ಲೇ ನಾಶವಾಗಿ ಹೋದಾವು. ಏಕೆಂದರೆ ಪುಣ್ಯವನ್ನು ಐಶ್ವರ್ಯದಾಯಕವೆಂದು ಹೇಳಲಾಗಿದೆ. ಬ್ರಾಹ್ಮಣರೇ, ತೀರ್ಥಕ್ಷೇತ್ರವಾಸದಿಂದ ಪುಣ್ಯವು ಕಾಯಿಕ, ವಾಚಿಕ, ಮಾನಸಿಕ ಎಲ್ಲ ಪಾಪಗಳನ್ನು ನಾಶ ಮಾಡಿಬಿಡುತ್ತದೆ. ತೀರ್ಥದಲ್ಲಿ ಮಾಡಿರುವ ಮಾನಸಿಕ ಪಾಪವು ವಜ್ರಲೇಪವಾಗುತ್ತದೆ. ಅದು ಅನೇಕ ಕಲ್ಪಗಳವರೆಗೆ ಬೆನ್ನು ಬಿಡುವುದಿಲ್ಲ. ಅಂತಹ ಪಾಪವು ಕೇವಲ ಧ್ಯಾನದಿಂದಲೇ ನಾಶವಾಗುತ್ತದೆ. ಅಲ್ಲದೆ ಇಲ್ಲ. ವಾಚಿಕ ಪಾಪವು ಜಪದಿಂದ ಹಾಗೂ ಕಾಯಿಕ ಚಾಪವು ಪಾಪವು ಶರೀರವನ್ನು ದಂಡಿಸುವುದರಿಂದ ಕಠೋರ ತಪಸ್ಸಿನಿಂದ ನಾಶವಾದ್ದರಿಂದ ಸುಖವನ್ನು ಬಯಸುವ ಪುರುಷನು ದೇವತೆಗಳ ಪೂಜೆಯನ್ನು ಮಾಡುತ್ತಾ ಬ್ರಾಹ್ಮಣರಿಗೆ ದಾನವನ್ನು ಕೊಡುತ್ತಾ ಪಾಪದಿಂದ ದೂರ ಉಳಿದು ತೀರ್ಥಕ್ಷೇತ್ರದಲ್ಲಿ ವಾಸ ಮಾಡಬೇಕು. ಸದಾಚಾರ, ಶೌಚಾಚಾರ, ಸ್ನಾನ, ಭಸ್ಮಧಾರಣೆ, ಸಂಧ್ಯಾವಂದನೆ, ಪ್ರಣವ ಜಪ, ಗಾಯತ್ರಿ ಜಪ, ಧ್ಯಾನ, ನ್ಯಾಯವಾದ ಧರ್ಮೋಪಾರ್ಜನೆ, ಅಗ್ನಿಹೋತ್ರ ಮುಂತಾದವುಗಳ ವಿಧಿ ಹಾಗೂ ಮಹಿಮೆಯ ವರ್ಣನೆ. ಋಷಿಗಳು ಹೇಳಿದರು, ಸೂತ ಪುರಾಣಿಕರೇ, ವಿದ್ವಾನ್ ಪುರುಷನು ಪುಣ್ಯಲೋಕಗಳ ಮೇಲೆ ವಿಜಯವನ್ನು ಸಾಧಿಸುವಂತಹ ಸದಾಚಾರವನ್ನು ಈಗ ನಮಗೆ ತಿಳಿಸಿರಿ. ಸ್ವರ್ಗಪ್ರದವಾದ ಧರ್ಮಮಯ ಆಚಾರಗಳನ್ನು ಹಾಗೂ ನರಕಗಳ ಕಷ್ಟಗಳನ್ನು ಕೊಡುವಂತಹ ಅಧರ್ಮಮಯ ಆಚಾರವನ್ನು ವರ್ಣಿಸಿ. ಸೂತ ಪುರಾಣಿಕರು ಹೇಳಿದರು, ಸದಾಚಾರವನ್ನು ಪಾಲಿಸುವ ವಿದ್ವಾನ್ ಬ್ರಾಹ್ಮಣನೇ ನಿಜವಾಗಿ ಬ್ರಾಹ್ಮಣನೆಂದು ಹೆಸರನ್ನು ಧರಿಸಲು ಅಧಿಕಾರಿಯಾಗಿದ್ದಾನೆ. ಕೇವಲ ವೇದೋಕ್ತ ಆಚಾರಗಳನ್ನು ಪಾಲಿಸುವವನಿಗೆ ಹಾಗೂ ವೇದಾಭ್ಯಾಸಿಯಾದ ಬ್ರಾಹ್ಮಣನಿಗೆ ವಿಪ್ರ ಎಂಬ ಸಂಜ್ಞೆ ಇರುತ್ತದೆ. ಸದಾಚಾರ, ವೇದಾಚಾರ, ವಿದ್ಯೆ ಇವುಗಳಲ್ಲಿ ಒಂದೊಂದು ಗುಣಗಳಿಂದ ಯುಕ್ತನಾದವನಿಗೆ ದ್ವಿಜ ಎಂದು ಹೇಳುತ್ತಾರೆ. ಯಾರಲ್ಲಿ ಸ್ವಲ್ಪ ಮಾತ್ರ ಆಚಾರದ ಪಾಲನೆ ಮಾಡ ನೋಡಲಾಗುತ್ತದೋ, ಯಾರು ವೇದಾಧ್ಯಯನವನ್ನು ಸ್ವಲ್ಪವೇ ಮಾಡಿರುವರೋ, ಯಾರು ರಾಜನ ಸೇವಕನಾಗಿರುವನೋ ಅವನನ್ನು ಕ್ಷತ್ರಿಯ ಬ್ರಾಹ್ಮಣ ಎಂದು ಹೇಳುತ್ತಾರೆ. ಕೃಷಿ ಮತ್ತು ವ್ಯಾಪಾರ ಕರ್ಮ ಮಾಡುವವನನ್ನು ಅಲ್ಪ ಸ್ವಲ್ಪ ಬ್ರಾಹ್ಮಣೋಚಿತ ಆಚಾರವನ್ನು ಪಾಲಿಸುವ ಬ್ರಾಹ್ಮಣನನ್ನು ವೈಶ್ಯ ಬ್ರಾಹ್ಮಣನೆಂದು ಹೇಳುತ್ತಾರೆ. ಯಾರು ಸ್ವತಃ ನೇಗಿಲಿನಿಂದ ಉಳುವರೋ ಅವನನ್ನು ಶೂದ್ರ ಬ್ರಾಹ್ಮಣನೆಂದು ಹೇಳಲಾಗಿದೆ. ಇತರರ ದೋಷಗಳನ್ನು ನೋಡುವವನನ್ನು ಹಾಗೂ ಪರದ್ರೋಹಿಯನ್ನು ಚಾಂಡಾಲ ದ್ವಿಜವೆಂದು ಹೇಳುವರು. ಇದೇ ರೀತಿ ಕ್ಷತ್ರಿಯರಲ್ಲಿ ಪೃಥಿವಿಯನ್ನು ಪಾಲಿಸುವವನು ರಾಜ ಆಗಿದ್ದಾನೆ. ಇತರರು ರಾಜತ್ವಹೀನ ಕ್ಷತ್ರಿಯರೆಂದು ತಿಳಿಯಲಾಗಿದೆ. ವೈಶ್ಯರಲ್ಲಿಯೂ ಯಾರು ಧಾನ್ಯಾದಿ ವಸ್ತುಗಳ ಕ್ರಯ ವಿಕ್ರಯ ಮಾಡುವರೋ ಅವರು ವೈಶ್ಯನೆನಿಸುವರು. ಉಳಿದವರನ್ನು ವಣಿಕ್ ಎಂದು ಹೇಳುತ್ತಾರೆ. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಇವ ಇವರ ಸೇವೆಯಲ್ಲಿ ತೊಡಗಿರುವವನೇ ನಿಜವಾದ ಶೂದ್ರನೆಂದು ಹೇಳಿಕೊಳ್ಳುವರು. ಉಳುಮೆಯ ಕೆಲಸ ಮಾಡುವವನನ್ನು ರುಷಲನೆಂದು ತಿಳಿಯಬೇಕು. ಸೇವೆ, ಶಿಲ್ಪ, ಉಳುವುದು ಇದನ್ನು ಬಿಟ್ಟು ಬೇರೆ ವೃತ್ತಿಯನ್ನು ಆಶ್ರಯಿಸುವ ಶೂದ್ರನನ್ನು ದಸ್ಯು ಎಂದು ಹೇಳುತ್ತಾರೆ.
ಇವೆಲ್ಲ ವರ್ಣದ ಮನುಷ್ಯರು ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ಪೂರ್ವಾಭಿಮುಖವಾಗಿ ಮೊಟ್ಟಮೊದಲಿಗೆ ದೇವತೆಗಳ ಮತ್ತೆ ಧರ್ಮದ ಅರ್ಥದ ಅದರ ಪ್ರಾಪ್ತಿಗಾಗಿ ಪಡುವ ಕ್ಲೇಶಗಳು ಹಾಗೂ ಆಯವ್ಯಯದ ಚಿಂತನೆ ಮಾಡಬೇಕು. ರಾತ್ರಿಯ ಕೊನೆಯ ಜಾವವನ್ನು ಉಷಾಕಾಲವೆಂದು ತಿಳಿಯಬೇಕು. ಆ ಕೊನೆಯ ಜಾವದ ಮಧ್ಯಭಾಗವನ್ನು ಸಂಧಿ ಎಂದು ಹೇಳುತ್ತಾರೆ. ಆ ಸಂಧಿ ಕಾಲದಲ್ಲಿ ದ್ವಿಜರು ಎದ್ದು ಮಲಮೂತ್ರಾದಿಗಳನ್ನು ತ್ಯಾಗ ಮಾಡಬೇಕು. ಮನೆಯಿಂದ ದೂರ ಹೋಗಿ ಶರೀರವನ್ನು ಹೊರಗಿನಿಂದ ಮುಚ್ಚಿಕೊಂಡು ಹಗಲಿನಲ್ಲಿ ಉತ್ತರಾಭಿಮುಖವಾಗಿ ಕುಳಿತು ಮಲಮೂತ್ರಗಳನ್ನು ತ್ಯಜಿಸಬೇಕು. ಉತ್ತರಾಭಿಮುಖವಾಗಿ ಕುಳಿತುಕೊಳ್ಳುವ ಏನಾದರೂ ತೊಂದರೆ ಇದ್ದರೆ ಬೇರೆ ದಿಕ್ಕಿನ ಕಡೆ ಮುಖ ಮಾಡಿ ಕುಳಿತುಕೊಳ್ಳಬೇಕು. ಜಲ, ಅಗ್ನಿ, ಬ್ರಾಹ್ಮಣ ಹಾಗೂ ದೇವತೆ ಇವುಗಳ ಮುಂದೆ ಕುಳಿತುಕೊಳ್ಳಬಾರದು. ಮಲತ್ಯಾಗ ಮಾಡಿ ಎದ್ದ ಮೇಲೆ ಮಲವನ್ನು ನೋಡಬಾರದು. ಅನಂತರ ಜಲಾಶಯದಿಂದ ಹೊರಗೆ ಹರಿದು ಹೋಗುವ ನೀರಿನಲ್ಲಿ ಶುದ್ಧಿ ಮಾಡಿಕೊಳ್ಳಬೇಕು. ಅಥವಾ ದೇವತೆಗಳ, ಪಿತೃಗಳ, ಋಷಿಗಳ ತೀರ್ಥಗಳಲ್ಲಿ ಇಳಿಯದೆ ದೊರೆತ ನೀರಿನಿಂದ ಶುದ್ಧಿ ಮಾಡಿಕೊಳ್ಳಬೇಕು. ಇದಕ್ಕೆ ಏಳು, ಐದು ಅಥವಾ ಮೂರು ಬಾರಿ ಮೃತ್ತಿಕೆಯನ್ನು ಹಚ್ಚಿ ಶುದ್ಧ ಮಾಡಿಕೊಳ್ಳಬೇಕು. ಲಿಂಗವನ್ನು ಮಣ್ಣು ಹಚ್ಚಿ ತೊಳೆಯಬೇಕು. ಲಿಂಗ ಮತ್ತು ಗುದದ ಶುದ್ಧಿ ಬಳಿಕ ಎದ್ದು ಬೇರೆಡೆಗೆ ಹೋಗಿ ಕೈಕಾಲುಗಳನ್ನು ತೊಳೆದು ಎಂಟು ಬಾರಿ ಬಾಯಿ ಮುಕ್ಕಳಿಸಬೇಕು. ಶಾಸ್ತ್ರದಲ್ಲಿ ಹೇಳಿದ ಮರದ ಎಲೆಯಿಂದ ಅಥವಾ ಸಣ್ಣ ಕಡ್ಡಿಯಿಂದ ನೀರಿನ ಹೊರಗೆ ಹಲ್ಲುಗಳನ್ನು ಉಜ್ಜಬೇಕು. ಹಲ್ಲು ಉಜ್ಜಲು ತರ್ಜನಿಯನ್ನು ಉಪಯೋಗಿಸಬಾರದು. ಹೀಗೆ ದಂತಧಾವನದ ವಿಧಿಯನ್ನು ಹೇಳಲಾಗಿದೆ. ನಂತರ ಜಲಸಂಬಂಧಿ ದೇವತೆಗಳನ್ನು ನಮಸ್ಕರಿಸಿ ಮಂತ್ರಗಳನ್ನು ಪಠಿಸುತ್ತಾ ಜಲಾಶಯದಲ್ಲಿ ಸ್ನಾನ ಮಾಡಬೇಕು. ಕತ್ತಿನವರೆಗೆ ಅಥವಾ ಸೊಂಟದವರೆಗೆ ನೀರಿನಲ್ಲಿ ನಿಂತುಕೊಳ್ಳುವ ಶಕ್ತಿ ಇಲ್ಲದಿದ್ದರೆ ಮೊಣಕಾಲಿನವರೆಗೆ ನೀರಿನಲ್ಲಿ ನಿಂತು ತನ್ನ ಮೇಲೆ ನೀರು ಸುರಿದುಕೊಂಡು ಮಂತ್ರೋಚ್ಚಾರಣ ಪೂರ್ವಕ ಸ್ನಾನ ಮಾಡಬೇಕು. ವಿದ್ವಾನ್ ಮನುಷ್ಯನು ಅಲ್ಲೇ ತೀರ್ಥಜಲದಿಂದ ದೇವತಾದಿಗಳ ಸ್ನಾನಾಂಗ ತರ್ಪಣಗಳನ್ನು ಮಾಡಬೇಕು. ಅನಂತರ ತೊಳೆದ ಸ್ವಚ್ಛ ವಸ್ತ್ರವನ್ನು ಪಂಚಕರ್ಪೂರವಾಗಿ ಉಟ್ಟುಕೊಳ್ಳಬೇಕು. ಜೊತೆಗೆ ಒಂದು ಉತ್ತರೀಯವನ್ನು ಧರಿಸಬೇಕು. ಏಕೆಂದರೆ ಸಂಧ್ಯಾವಂದನಾದಿ ಎಲ್ಲ ಕರ್ಮಗಳಲ್ಲಿ ಅದರ ಅವಶ್ಯಕತೆ ಇರುತ್ತದೆ. ನದಿಯೇ ಮುಂತಾದ ತೀರ್ಥಗಳಲ್ಲಿ ಸ್ನಾನ ಮಾಡಿದ ಮೇಲೆ ಸ್ನಾನ ಸಂಬಂಧಿ ಬಿಚ್ಚಿಟ್ಟ ಬಟ್ಟೆಗಳನ್ನು ಅಲ್ಲೇ ತೊಳೆಯಬಾರದು. ಸ್ನಾನದ ನಂತರ ನೆನೆದ ಬಟ್ಟೆಗಳನ್ನು ಬಾವಿಯ ಬಳಿ, ಕೆರೆಯಲ್ಲಿ ಅಥವಾ ಮನೆಗೆ ಕೊಂಡು ಹೋಗಿ ಕಲ್ಲಿನ ಮೇಲೆ, ಕಟ್ಟಿಗೆಯ ಮೇಲೆ ಅಥವಾ ಸ್ವಚ್ಛವಾದ ಜಾಗದಲ್ಲಿ ತೊಳೆದು ಹಿಂಡಬೇಕು. ದ್ವಿಜರಿರ, ವಸ್ತ್ರವನ್ನು ಹಿಂಡಿದ ನೀರಿನಿಂದ ಒಂದು ಶ್ರೇಣಿಯ ಪಿತೃಗಳು ತೃಪ್ತರಾಗುತ್ತಾರೆ. ಅನಂತರ ಜಾಬಾಲಿ ಉಪನಿಷತ್ತಿನಲ್ಲಿ ಹೇಳುವ ಅಗ್ನಿರೀತಿ ಮಂತ್ರದಿಂದ ಭಸ್ಮವನ್ನು ತೆಗೆದುಕೊಂಡು ತ್ರಿಪುಂಡ್ರವನ್ನು ಹಚ್ಚಿಕೊಳ್ಳಬೇಕು. ಈ ವಿಧಿಯಲ್ಲಿ ನೋಡುವ ಮೊದಲೇ ಭಸ್ಮವು ನೀರಿನಲ್ಲಿ ಬಿದ್ದು ಹೋದರೆ ಬೀಳಿಸುವವನು ನರಕಕ್ಕೆ ಹೋಗುತ್ತಾನೆ. ಆಪೋಹಿಷ್ಟ ಇತ್ಯಾದಿ ಮಂತ್ರಗಳಿಂದ ಪಾಪಶಾಂತಿಗಾಗಿ ತಲೆಯ ಮೇಲೆ ನೀರನ್ನು ಪ್ರೋಕ್ಷಿಸಿ ಯಸ್ಯಕ್ಷಯ ಈ ಮಂತ್ರವನ್ನು ಹೇಳಿ ಕಾಲುಗಳಿಗೆ ನೀರನ್ನು ಚಿಮುಕಿಸಿ ಇದನ್ನು ಸಂಧಿಪೋಷಣವೆಂದು ಹೇಳುತ್ತಾರೆ. ಆಪೋಹಿಷ್ಟ ಇವು ಮೂರು ರುಚಿಯ ಮಂತ್ರವಾಗಿದೆ. ಪ್ರತಿಯೊಂದು ರುಚಿಯಲ್ಲಿ ಗಾಯತ್ರಿ ಛಂದಸ್ಸಿನ ಮೂರು ಮೂರು ಚರಣಗಳಿವೆ. ಇವುಗಳನ್ನು ಪ್ರಥಮ ರುಚಿಯ ಮೂರು ಚರಣಗಳನ್ನು ಪಠಿಸಿ ಕ್ರಮವಾಗಿ ಕಾಲು, ತಲೆ ಮತ್ತು ಹೃದಯ ಇವುಗಳಿಗೆ ನೀರನ್ನು ಪ್ರೋಕ್ಷಿಸಬೇಕು. ಎರಡನೇ ರುಚಿಯ ಮೂರು ಚರಣಗಳಲ್ಲಿ ಹೇಳಿ ಕ್ರಮ ಮಸ್ತಕ, ಹೃದಯ, ಕಾಲು ಇವುಗಳನ್ನು ಪ್ರೋಕ್ಷಿಸಬೇಕು. ಮೂರನೇ ರುಚಿಯ ಮೂರು ಚರಣ ಪಠಿಸಿ ಕ್ರಮವಾಗಿ ಹೃದಯ, ಕಾಲು, ಮಸ್ತಕ ನೀರು ಪ್ರೋಕ್ಷಿಸಿ. ಇದನ್ನು ವಿದ್ವಾಂಸರು ಮಂತ್ರಸ್ನಾನವೆಂದು ಹೇಳುತ್ತಾರೆ. ಯಾವುದೇ ಅಪವಿತ್ರ ವಸ್ತುವಿನ ಸ್ಪರ್ಶವಾದರೆ, ತನ್ನ ಆರೋಗ್ಯ ಸರಿಯಿಲ್ಲದಿದ್ದರೆ, ರಾಜ ಮತ್ತು ರಾಷ್ಟ್ರದ ಮೇಲೆ ಆಪತ್ತು ಬಂದು ಒದಗಿದರೆ, ಪ್ರಯಾಣದ ಸ್ನಾನಕ್ಕೆ ನೀರು ಸಿಗದೆ ವಿವಶನಾದಾಗ ಮಂತ್ರಸ್ನಾನವನ್ನು ಮಾಡಬೇಕು. ಪ್ರಾತಃ ಕಾಲದಲ್ಲಿ ಸೂರ್ಯಶ್ಚ ಮನ್ಯುಶ್ಚ ಮುಂತಾದ ಮಂತ್ರಗಳಿಂದ ಸೂರ್ಯಾನುವಾಕದಿಂದ ಹಾಗೂ ಸಾಯಂಕಾಲದಲ್ಲಿ ಅಗ್ನಿಶ್ಚ ಮನ್ಯುಶ್ಚ ಇತ್ಯಾದಿ ಅಗ್ನಿ ಸಂಬಂಧವಾದ ಅನುವಾಕದಿಂದ ಮಂತ್ರಾಚಮನವನ್ನು ಮಾಡಬೇಕು. ಪುನಃ ನೀರಿನಿಂದ ಶರೀರವನ್ನು ಪ್ರೋಕ್ಷಿಸಬೇಕು. ಮಧ್ಯಾಹ್ನ ಕಾಲದಲ್ಲಿ ಆಪಃ ಪುನಂತು ಈ ಮಂತ್ರದಿಂದ ಮಂತ್ರಾಚಮನ ಮಾಡಿ ಹಿಂದಿನಂತೆ ಪ್ರೋಕ್ಷಣ ಹಾಗೂ ಮಾರ್ಜನ ಮಾಡಬೇಕು. ಪ್ರಾತಃ ಕಾಲದ ಸಂಧ್ಯೋಪಾಸನೆಯಲ್ಲಿ ಗಾಯತ್ರಿ ಮಂತ್ರವನ್ನು ಜಪಿಸಿ ಮೂರು ಬಾರಿ ಸೂರ್ಯನಿಗೆ ಅರ್ಘ್ಯವನ್ನು ಮೇಲಕ್ಕೆ ಕೆತ್ತರಿಸಿಕೊಡಬೇಕು. ಬ್ರಾಹ್ಮಣ ಶ್ರೇಷ್ಠರೇ, ಮಧ್ಯಾಹ್ನ ಕಾಲದಲ್ಲಿ ಗಾಯತ್ರಿ ಮಂತ್ರವನ್ನು ಹೇಳಿ ಒಂದೇ ಅರ್ಘ್ಯವನ್ನು ಕೊಡಬೇಕು. ಮತ್ತೆ ಸಾಯಂಕಾಲ ಪಶ್ಚಿಮದ ಕಡೆಗೆ ಮುಖ ಮಾಡಿ ಕುಳಿತುಕೊಂಡೇ ಪೃಥ್ವಿಯಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಪ್ರಾತಃ ಕಾಲ ಹಾಗೂ ಮಧ್ಯಾಹ್ನ ಕಾಲದಲ್ಲಿ ಬೊಗಸೆಯಲ್ಲಿ ನೀರನ್ನು ಎತ್ತಿಕೊಂಡು ಬೆರಳುಗಳ ತುದಿಗಳಿಂದ ಸೂರ್ಯನ ಅರ್ಘ್ಯವನ್ನು ಕೊಡಬೇಕು. ಮತ್ತೆ ಬೆರಳುಗಳ ಸಂಧಿಯಿಂದ ಸೂರ್ಯನನ್ನು ನೋಡಿ ಅವನಿಗೆ ಪ್ರದಕ್ಷಿಣೆ ಮಾಡಿ ಶುದ್ಧಾಚಮನ ಮಾಡಬೇಕು. ಸಾಯಂಕಾಲದಲ್ಲಿ ಸೂರ್ಯಾಸ್ತಕ್ಕೆ ಎರಡು ಗಳಿಗೆಗಳ ಮುಂಚಿತವಾಗಿ ಮಾಡಿದ ಸಂಧ್ಯೆಯು ನಿಷ್ಫಲವಾಗುತ್ತದೆ. ಏಕೆಂದರೆ ಅದು ಸಾಯಂ ಸಂಧ್ಯೆಯ ಸಮಯವಲ್ಲ. ಸರಿಯಾದ ಸಮಯದಲ್ಲಿ ಸಂಧ್ಯಾ ವಂದನೆ ಮಾಡಬೇಕು ಎಂದು ಶಾಸ್ತ್ರದ ಆಜ್ಞೆ ಇದೆ. ಸಂಧ್ಯಾಪಾಸನೆ ಮಾಡದೆ ದಿನ ಕಳೆದು ಹೋದರೆ ಪ್ರತಿಯೊಂದು ಸಮಯಕ್ಕಾಗಿ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳಬೇಕು. ಒಂದು ದಿನ ಕಳೆದು ಹೋದರೆ ಪ್ರತಿಯೊಂದು ಕಳೆದು ಹೋದ ಸಂಧ್ಯಾ ಸಮಯಕ್ಕಾಗಿ ನಿತ್ಯ ನಿಯಮವನ್ನು ಬಿಟ್ಟು ನೂರು ಗಾಯತ್ರಿ ಮಂತ್ರವನ್ನು ಹೆಚ್ಚಾಗಿ ಜಪಿಸಬೇಕು. ನಿತ್ಯಕರ್ಮವು ಲುಪ್ತವಾಗಿ ಹತ್ತು ದಿನಗಳಿಂದ ಹೆಚ್ಚು ಕಳೆದು ಹೋದರೆ ಪ್ರಾಯಶ್ಚಿತ್ತ ಒಂದು ಲಕ್ಷ ಗಾಯತ್ರಿ ಜಪವನ್ನು ಮಾಡಬೇಕು. ಒಂದು ತಿಂಗಳು ನಿತ್ಯಕರ್ಮ ಬಿಟ್ಟು ಹೋದರೆ ಪುನಃ ತನ್ನ ಉಪನಯನವನ್ನು ಮಾಡಿಸಿಕೊಳ್ಳಬೇಕು. ಅರ್ಥಸಿದ್ಧಿಗಾಗಿ ಈಶ, ಗೌರಿ, ಕಾರ್ತಿಕೇಯ, ವಿಷ್ಣು, ಬ್ರಹ್ಮ, ಚಂದ್ರ ಮತ್ತು ಯಮ ಇಂತಹ ಇತರ ದೇವತೆಗಳಿಗೂ ಶುದ್ಧ ಜಲದಿಂದ ತರ್ಪಣ ಮಾಡಬೇಕು. ಮತ್ತೆ ತರ್ಪಣ ಕರ್ಮವನ್ನು ಬ್ರಹ್ಮಾರ್ಪಣೆ ಮಾಡಿ ಶುದ್ಧ ಆಚಮನವನ್ನು ಮಾಡಬೇಕು. ತೀರ್ಥದ ದಕ್ಷಿಣದ ಪ್ರಶಸ್ತ ಮಠದಲ್ಲಿ, ಮಂತ್ರಾಲಯ ದೇವಾಲಯದಲ್ಲಿ, ಮನೆಯಲ್ಲಿ ಅಥವಾ ಬೇರೆ ಯಾವುದೇ ನಿಯತ ಸ್ಥಾನದಲ್ಲಿ ಆಸನದಲ್ಲಿ ಸ್ಥಿರತೆಯಿಂದ ಕುಳಿತುಕೊಂಡು ವಿದ್ವಾಂಸನು ತನ್ನ ಬುದ್ಧಿಯನ್ನು ಸ್ಥಿರಗೊಳಿಸಿ ಸಮಸ್ತ ದೇವ ದೇವತೆಗಳಿಗೆ ನಮಸ್ಕರಿಸಿ ಮೊದಲಿಗೆ ಪ್ರಣವದ ಜಪ ಮಾಡಿ ಅನಂತರ ಗಾಯತ್ರಿ ಮಂತ್ರವನ್ನು ಜಪಿಸಬೇಕು. ಪ್ರಣವದ ಅ, ಉ, ಮ ಈ ಮೂರು ಅಕ್ಷರಗಳಿಂದ ಜೀವ ಮತ್ತು ಬ್ರಹ್ಮನ ಏಕತೆಯನ್ನು ಪ್ರತಿಪಾದಿಸಲಾಗಿದೆ. ಇದನ್ನು ತಿಳಿದುಕೊಂಡು ಪ್ರಣವದ ಜಪವನ್ನು ಮಾಡಬೇಕು. ಜಪಕಾಲದಲ್ಲಿ ಸ್ವಯಂ ಪ್ರಕಾಶ ಚಿನ್ಮಯರಾದ ಮೂರು ಲೋಕಗಳನ್ನು ಸೃಷ್ಟಿಸುವ ಬ್ರಹ್ಮ, ಪಾಲಿಸುವ ವಿಷ್ಣು, ಸಂಹಾರ ಮಾಡುವ ರುದ್ರ ಇವರನ್ನು ಉಪಾಸನೆ ಮಾಡುತ್ತಿದ್ದೇನೆ ಎಂದು ಭಾವಿಸಬೇಕು. ಈ ಬ್ರಹ್ಮಸ್ವರೂಪ ಓಂಕಾರವು ನಮ್ಮ ಕರ್ಮೇಂದ್ರಿಯಗಳ ಮತ್ತು ಜ್ಞಾನೇಂದ್ರಿಯಗಳ ವೃತ್ತಿಗಳನ್ನು, ಮನದ ವೃತ್ತಿಗಳನ್ನು, ಬುದ್ಧಿಯ ವೃತ್ತಿಗಳನ್ನು ಸದಾಕಾಲ ಭೋಗಮೋಕ್ಷವನ್ನು ಕೊಡುವ ಧರ್ಮ ಹಾಗೂ ಜ್ಞಾನದ ಕಡೆಗೆ ಪ್ರೇರಿತಗೊಳಿಸಲಿ. ಪ್ರಣವದ ಈ ಅರ್ಥವನ್ನು ಬುದ್ಧಿಯಿಂದ ಚಿಂತಿಸುತ್ತಾ ಇದನ್ನು ಜಪ ಮಾಡುವವನು ನಿಶ್ಚಯವಾಗಿ ಬ್ರಹ್ಮನನ್ನು ಪಡೆದುಕೊಳ್ಳುವನು. ಅಥವಾ ಅರ್ಥಾನುಸಂಧಾನವಿಲ್ಲದೆಯೇ ಪ್ರಣವವನ್ನು ಪ್ರತಿದಿನ ಜಪಿಸಬೇಕು. ಇದರಿಂದ ಬ್ರಾಹ್ಮಣತ್ವದ ಪೂರ್ತಿಯಾಗುತ್ತದೆ. ಬ್ರಾಹ್ಮಣತ್ವದ ಪೂರ್ಣತೆಗಾಗಿ ಶ್ರೇಷ್ಠ ಬ್ರಾಹ್ಮಣನು ಪ್ರತಿದಿನ ಪ್ರಾತಃ ಕಾಲದಲ್ಲಿ ಒಂದು ಸಹಸ್ರ ಗಾಯತ್ರಿ ಮಂತ್ರವನ್ನು ಜಪಿಸಬೇಕು. ಮಧ್ಯಾಹ್ನ ಕಾಲದಲ್ಲಿ ನೂರು ಬಾರಿ ಮತ್ತು ಸಾಯಂಕಾಲದಲ್ಲಿ ಇಪ್ಪತ್ತೆಂಟು ಬಾರಿ ಜಪದ ವಿಧಾನವಿದೆ. ಬೇರೆ ವರ್ಣದ ಜನರು ಅರ್ಥಾತ್ ಕ್ಷತ್ರಿಯ ಮತ್ತು ವೈಶ್ಯರು ಮೂರು ಸಂಧ್ಯೆಗಳಲ್ಲಿ ಯಥಾಸಾಧ್ಯ ಗಾಯತ್ರಿ ಜಪವನ್ನು ಮಾಡಬೇಕು. ಶರೀರದೊಳಗೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ಆಜ್ಞಾ ಮತ್ತು ಸಹಸ್ರಾರ ಈ ಆರು ಚಕ್ರಗಳಿವೆ. ಅವುಗಳಲ್ಲಿ ಮೂಲಾಧಾರದಿಂದ ಹಿಡಿದು ಸಹಸ್ರಾರದವರೆಗೆ ಆರು ಸ್ಥಾನಗಳಲ್ಲಿ ಕ್ರಮಶಃ ವಿದ್ಯೇಶ್ವರ, ಬ್ರಹ್ಮ, ವಿಷ್ಣು, ಈಶ, ಜೀವಾತ್ಮ ಮತ್ತು ಪರಮಾತ್ಮ ಸ್ಥಿತರಾಗಿದ್ದಾರೆ. ಇವೆಲ್ಲವುಗಳಲ್ಲಿ ಬ್ರಹ್ಮ ಬುದ್ಧಿಯನ್ನು ಇರಿಸಿ ಇವುಗಳ ಏಕತೆಯ ನಿಶ್ಚಯವನ್ನು ಮಾಡಬೇಕು. ಬ್ರಹ್ಮವು ನಾನೇ ಆಗಿದ್ದೇನೆ ಎಂಬ ಭಾವನೆಯಿಂದ ಪ್ರತಿಯೊಂದು ಶ್ವಾಸದೊಂದಿಗೆ ಸೋಹಂ ಇದನ್ನು ಜಪಿಸಬೇಕು. ಇವೇ ವಿದ್ಯೇಶ್ವರ ಮುಂತಾದವನ್ನು ಬ್ರಹ್ಮರಂಧ್ರದಲ್ಲಿ ಹಾಗೂ ಶರೀರದ ಹೊರಗೆ ಭಾವಿಸಬೇಕು. ಪ್ರಕೃತಿ ವಿಕಾರವಾದ ಮಹತ್ವದಿಂದ ಹಿಡಿದು ಪಂಚಭೂತಗಳವರೆಗೆ ತತ್ವಗಳಿಂದ ಉಂಟಾದ ಶರೀರವು ಇಂತಹ ಸಾವಿರಾರು ಶರೀರಗಳನ್ನು ಒಂದೊಂದಾಗಿ ಅಜಪ ಗಾಯತ್ರಿ ಜಪದಿಂದ ಒಂದೊಂದಾಗಿ ಕ್ರಮವಾಗಿ ಅತಿಕ್ರಮಿಸಿ ದೇವಿಯನ್ನು ನಿಧಾನವಾಗಿ ಪರಮಾತ್ಮನೊಂದಿಗೆ ಒಂದಾಗಿಸುವುದು. ಹೀಗೆ ಜಪತತ್ವವನ್ನು ಹಿಡಿದಾಗೆ ನೂರು ಅಥವಾ ಇಪ್ಪತ್ತೆಂಟು ಮಂತ್ರಜಪದಿಂದ ಅಷ್ಟೇ ಶರೀರಗಳ ಅತಿಕ್ರಮಣವಾಗುತ್ತದೆ. ಈ ಪ್ರಕಾರದ ಮಂತ್ರಜಪವನ್ನು ಆದಿಕ್ರಮದಿಂದ ವಾಸ್ತವಿಕ ಜಪವನ್ನು ತಿಳಿಯಬೇಕು. ಸಾವಿರ ಜಪವು ಬ್ರಹ್ಮಲೋಕವನ್ನು ಕೊಡುವುದಾಗಿದೆ. ನೂರು ಜಪವು ಇಂದ್ರ ಪದವಿ ಕೊಡುವುದೆಂದು ತಿಳಿಯಲಾಗಿದೆ. ಬ್ರಾಹ್ಮಣೇತರು ಆತ್ಮರಕ್ಷಣೆಗಾಗಿ ಮಾಡುವ ಸ್ವಲ್ಪ ಮಾತ್ರ ಜಪದಿಂದ ಅವನು ಬ್ರಾಹ್ಮಣ ಕುಲದಲ್ಲಿ ಹುಟ್ಟುತ್ತಾನೆ. ಪ್ರತಿದಿನವೂ ಸೂರ್ಯೋಪಸ್ಥಾನ ಮಾಡಿ ಬಳಿಕ ಮೇಲೆ ಹೇಳಿದಂತೆ ಜಪಾನುಷ್ಠಾನ ಮಾಡಬೇಕು. ಹನ್ನೆರಡು ಲಕ್ಷ ಗಾಯತ್ರಿ ಜಪ ಮಾಡಿದವನು ಪೂರ್ಣರೂಪದಿಂದ ಬ್ರಾಹ್ಮಣನೆಂದು ಕರೆಸಿಕೊಳ್ಳುವರು. ಒಂದು ಲಕ್ಷವಾದರೂ ಗಾಯತ್ರಿಯ ಜಪವನ್ನು ಮಾಡದವನನ್ನು ವೈದಿಕ ಕಾರ್ಯದಲ್ಲಿ ತೊಡಗಿಸಬಾರದು. ಎಪ್ಪತ್ತು ವರ್ಷಗಳವರೆಗೂ ನಿಯಮಪಾಲನಪೂರ್ವಕ ಕಾರ್ಯ ಮಾಡಬೇಕು. ಅನಂತರ ಗೃಹವನ್ನು ತ್ಯಜಿಸಿ ಸನ್ಯಾಸವನ್ನು ಸ್ವೀಕರಿಸಬೇಕು. ಪರಿವ್ರಾಜಕ ಅಥವಾ ಸನ್ಯಾಸಿಯ ಪ್ರತಿನಿತ್ಯವೂ ಪ್ರಾತಃ ಕಾಲದಲ್ಲಿ ಹನ್ನೆರಡು ಸಾವಿರ ಪ್ರಣವದ ಜಪವನ್ನು ಮಾಡಬೇಕು. ಒಂದು ದಿನ ಈ ನಿಯಮದ ಉಲ್ಲಂಘನೆಯಾದರೆ ಮರುದಿನ ಅದರ ಬದಲಿಗೆ ಅಷ್ಟೇ ಮಂತ್ರ ಜಪವನ್ನು ಹೆಚ್ಚಾಗಿ ಮಾಡಬೇಕು. ಹೀಗೆ ಸದಾಕಾಲ ಜಪವನ್ನು ನಡೆಸುವ ಪ್ರಯತ್ನ ಮಾಡಬೇಕು. ಕ್ರಮದಲ್ಲಿ ಒಂದು ತಿಂಗಳು ಉಲ್ಲಂಘನೆಯಾದರೆ ಒಂದೂವರೆ ಲಕ್ಷ ಜಪವನ್ನು ಮಾಡಿ ಅದರ ಪ್ರಾಯಶ್ಚಿತ್ತವನ್ನು ಮಾಡಬೇಕು. ಇದಕ್ಕಿಂತ ಹೆಚ್ಚು ಸಮಯದವರೆಗೆ ನಿಯಮ ಉಲ್ಲಂಘನೆ ಆದರೆ ಪುನಃ ಹೊಸದಾಗಿ ಗುರುವಿನಿಂದ ದೀಕ್ಷೆಯನ್ನು ಪಡೆಯಬೇಕು. ಹೀಗೆ ಮಾಡುವುದರಿಂದ ದೋಷವು ಶಾಂತಿಯಾಗುತ್ತದೆ. ಇಲ್ಲದಿದ್ದರೆ ಅವನು ರೌರವ ನರಕಕ್ಕೆ ಹೋಗುತ್ತಾನೆ. ಸಕಾಮಭಾವದಿಂದ ಯುಕ್ತವಾದ ಬ್ರಾಹ್ಮಣನು ಧರ್ಮ ಮತ್ತು ಅರ್ಥಕ್ಕಾಗಿ ಪ್ರಯತ್ನಿಸಬೇಕು. ಮುಮುಕ್ಷು ಬ್ರಾಹ್ಮಣನು ಸದಾಕಾಲ ಜ್ಞಾನವನ್ನೇ ಅಭ್ಯಾಸ ಮಾಡಬೇಕು. ಧರ್ಮದಿಂದ ಅರ್ಥದ ಪ್ರಾಪ್ತಿಯಾಗುತ್ತದೆ. ಅರ್ಥದಿಂದ ಭೋಗಗಳು ಸುಲಭವಾಗುತ್ತದೆ ಮತ್ತು ಆ ಭೋಗದಿಂದ ವೈರಾಗ್ಯದ ಸಂಭವವಿರುತ್ತದೆ. ಧರ್ಮಪೂರ್ವಕ ಗಳಿಸಿದ ಧನದಿಂದ ಪ್ರಾಪ್ತವಾದ ಭೋಗದಿಂದ ಒಂದು ದಿನ ಅವಶ್ಯವಾಗಿ ವೈರಾಗ್ಯ ಉದಯವಾಗುತ್ತದೆ. ಧರ್ಮಕ್ಕೆ ವಿಪರೀತವಾದ ಅಧರ್ಮದಿಂದ ಗಳಿಸಿದ ಧನದಿಂದ ಪ್ರಾಪ್ತವಾದ ಭೋಗಗಳಿಂದ ಭೋಗಗಳ ಕುರಿತು ಆಸಕ್ತಿ ಉಂಟಾಗುತ್ತದೆ. ಮನುಷ್ಯನು ಧರ್ಮದಿಂದ ಧನವನ್ನು ಪಡೆಯುತ್ತಾನೆ. ತಪಸ್ಸಿನಿಂದ ಅವನಿಗೆ ದಿವ್ಯ ಸ್ವರೂಪದ ಪ್ರಾಪ್ತಿಯಾಗುತ್ತದೆ. ಕಾಮನೆಗಳನ್ನು ತ್ಯಾಗ ಮಾಡುವ ಮನುಷ್ಯನು ಅಂತಃಕರಣವು ಶುದ್ಧವಾಗುತ್ತದೆ. ಶುದ್ಧಿಯಿಂದ ಜ್ಞಾನದ ಉದಯವಾಗುತ್ತದೆ. ಇದರಲ್ಲಿ ಸಂಶಯವೇ ಇಲ್ಲ. ಕೃತಯುಗವೇ ಮುಂತಾದವುಗಳಲ್ಲಿ ತಪಸ್ಸೇ ಪ್ರಶಸ್ತ ಎಂದು ಹೇಳುವುದು. ಆದರೆ ಕಲಿಯುಗದಲ್ಲಿ ದ್ರವ್ಯಸಾಧ್ಯ ಧರ್ಮ ದಾನಾದಿಗಳನ್ನೇ ಉತ್ತಮವೆಂದು ತಿಳಿದ ಹಾಗೆ ಕೃತಯುಗದಲ್ಲಿ ಧ್ಯಾನದಿಂದಲೂ, ತ್ರೇತಾಯುಗದಲ್ಲಿ ತಪಸ್ಸಿನಿಂದಲೂ, ದ್ವಾಪರಯುಗದಲ್ಲಿ ಯಜ್ಞಗಳಿಂದಲೂ ಜ್ಞಾನಸಿದ್ಧಿಯಾಗುತ್ತದೆ. ಆದರೆ ಕಲಿಯುಗದಲ್ಲಿ ಪ್ರತಿಮೆ ಭಗವದ್ವಿಗ್ರಹ ಪೂಜೆಯಿಂದ ಜ್ಞಾನ ಲಾಭವಾಗುತ್ತದೆ. ಅಧರ್ಮವು ಹಿಂಸೆಯ ರೂಪವಾಗಿದೆ ಮತ್ತು ಧರ್ಮವು ಸುಖರೂಪವಾಗಿದೆ. ಅಧರ್ಮದಿಂದ ಮನುಷ್ಯನು ದುಃಖವನ್ನು ಪಡೆಯುತ್ತಾನೆ ಹಾಗೂ ಧರ್ಮದಿಂದ ಸುಖ ಅಭ್ಯುದಯಕ್ಕೆ ಭಾಗಿಯಾಗುತ್ತಾನೆ. ದುರಾಚಾರದಿಂದ ದುಃಖ ಉಂಟಾಗುತ್ತದೆ ಮತ್ತು ಸದಾಚಾರದಿಂದ ಸುಖವಾಗುತ್ತದೆ. ಆದ್ದರಿಂದ ಭೋಗ ಮತ್ತು ಮೋಕ್ಷ ಸಿದ್ಧಿಗಾಗಿ ಧರ್ಮವನ್ನು ಗಳಿಸಬೇಕು. ಮನೆಯಲ್ಲಿ ಕನಿಷ್ಠ ನಾಲ್ಕು ಜನರಿರುವ ಕುಟುಂಬಿ ಬ್ರಾಹ್ಮಣನಿಗೆ ನೂರು ವರ್ಷಗಳಿಗೆ ಜೀವನ ನಿರ್ವಾಹದ ಸಾಮಗ್ರಿಯನ್ನು ಕೊಡುವವನಿಗೆ ಆ ದಾನವು ಬ್ರಹ್ಮಲೋಕವನ್ನು ದೊರಕಿಸಿಕೊಡುತ್ತದೆ. ಒಂದು ಸಾವಿರ ಚಾಂದ್ರಾಯಣ ವ್ರತದ ಅನುಷ್ಠಾನವು ಬ್ರಹ್ಮಲೋಕದಾಯಕವೆಂದು ತಿಳಿಯಲಾಗಿದೆ. ಕ್ಷತ್ರಿಯನಾದವನು ಒಂದು ಸಾವಿರ ಕುಟುಂಬಗಳಿಗೆ ಜೀವನ ನಿರ್ವಾಹ ಮತ್ತು ಮನೆಗಳನ್ನು ಕೊಡುತ್ತಾನೋ ಅವನು ಆ ಕರ್ಮವು ಇಂದ್ರಲೋಕವನ್ನು ಪ್ರಾಪ್ತಿ ಮಾಡಿಕೊಡುತ್ತದೆ. ಹತ್ತು ಸಾವಿರ ಕುಟುಂಬಗಳಿಗೆ ಕೊಟ್ಟ ಆಶ್ರಯದಾನವು ಬ್ರಹ್ಮಲೋಕವನ್ನು ಕೊಡುವುದು. ದಾನಿಯಾದವನು ಯಾವ ದೇವತೆಯನ್ನು ಮುಂದಿರಿಸಿ ದಾನವನ್ನು ಕೊಡುತ್ತಾನೋ, ಅರ್ಥಾತ್ ಆ ದಾನದ ಮೂಲಕ ಯಾವ ದೇವತೆಯನ್ನು ಪ್ರಸನ್ನಗೊಳಿಸಲು ಬಯಸುವನೋ ಅದೇ ದೇವತೆಯ ಲೋಕವು ಅವನಿಗೆ ದೊರೆಯುತ್ತದೆ. ಇದನ್ನು ವೇದವೇತ್ತರಾದ ಪುರುಷರು ಚೆನ್ನಾಗಿ ತಿಳಿಯುತ್ತಾರೆ. ಧನಹೀನನಾದವನು ಸದಾ ತಪಸ್ಸನ್ನು ಗಳಿಸಬೇಕು. ಹೇಗೆಂದರೆ ತಪಸ್ಸು ಮತ್ತು ತೀರ್ಥಸೇವನೆಯಿಂದ ಅಕ್ಷಯ ಸುಖವನ್ನು ಪಡೆದು ಮನುಷ್ಯನು ಅದನ್ನು ಅನುಭವಿಸುತ್ತಾನೆ. ಈಗ ನಾನು ನ್ಯಾಯವಾಗಿ ಧನವನ್ನು ಗಳಿಸುವ ವಿಧಿಯನ್ನು ಹೇಳುವೆನು. ಬ್ರಾಹ್ಮಣನು ಸದಾಕಾಲ ಎಚ್ಚರವಾಗಿದ್ದು ವಿಶುದ್ಧ ಪ್ರತಿಗ್ರಹ ದಾನ ಪಡೆಯುವುದು ಹಾಗೂ ಯಾಜನ ಯಜ್ಞ ಮಾಡಿಸುವುದು ಇವುಗಳಿಂದ ಧನವನ್ನು ಗಳಿಸಬೇಕು. ಅವನು ಇದಕ್ಕಾಗಿ ಎಲ್ಲಿಯೂ ದೀನತೆಯನ್ನು ತೋರಬಾರದು ಹಾಗೂ ಅತ್ಯಂತ ಕ್ಲೇಶದಾಯಕ ಕರ್ಮವನ್ನು ಮಾಡಬಾರದು. ಕ್ಷತ್ರಿಯನು ಬಾಹುಬಲದಿಂದ ಧನವನ್ನು ಗಳಿಸಬೇಕು. ವೈಶ್ಯನು ಕೃಷಿ ಹಾಗೂ ಗೋರಕ್ಷಣೆಯಿಂದ ಗಳಿಸಬೇಕು. ನ್ಯಾಯೋಪಾರ್ಜಿತ ಧನವನ್ನು ದಾನ ಕೊಡುವುದರಿಂದ ದಾನಿಗೆ ಜ್ಞಾನದ ಸಿದ್ಧಿಯಾಗುತ್ತದೆ. ಜ್ಞಾನ ಸಿದ್ಧಿಯಿಂದ ಎಲ್ಲ ಪುರುಷರಿಗೂ ಗುರುಕೃಪೆಯ ಮೋಕ್ಷ ಸಿದ್ಧಿಯು ಸುಲಭವಾಗುತ್ತದೆ. ಮೋಕ್ಷದಿಂದ ಸ್ವರೂಪದ ಸಿದ್ಧಿ ಪ್ರಾಪ್ತವಾಗುತ್ತದೆ. ಇದರಿಂದ ಮುಕ್ತ ಪುರುಷನು ಪರಮಾನಂದವನ್ನು ಅನುಭವಿಸುತ್ತಾನೆ. ಗೃಹಸ್ಥನಾದವನು ಧನಧಾನ್ಯಾದಿ ಎಲ್ಲ ವಸ್ತುಗಳನ್ನು ದಾನ ಮಾಡಬೇಕು. ಅವನು ತೃಷ ನಿವಾರಣೆಗಾಗಿ ನೀರನ್ನು, ಹಸಿವೆಯಿಂದ ರೋಗವನ್ನು ಇಂಗಲು ಅನ್ನವನ್ನು ದಾನ ಮಾಡಬೇಕು. ಮೊದಲು ಧಾನ್ಯ ಸಿದ್ಧೆ ಬೇಯಿಸದಿರುವ ವಸ್ತುಗಳು, ಭಕ್ಷ್ಯ, ಭೋಜ್ಯ, ಲೇಹ, ಚೋಷ್ಯ ಹೀಗೆ ಸಿದ್ಧಪಡಿಸಿದ ಅನ್ನ ದಾನ ಮಾಡಬೇಕು. ಯಾರು ಅನ್ನವನ್ನು ತಿಂದು ಮನುಷ್ಯನು ಕಥಾಶ್ರವಣ ಮೊದಲಾದ ಸದ್ಧರ್ಮವನ್ನು ಪಾಲಿಸುವನೋ ಅಷ್ಟು ಸಮಯದಲ್ಲಿ ಗಳಿಸಿದ ಪುಣ್ಯ ಫಲದಲ್ಲಿ ಅರ್ಧ ಭಾಗವು ದಾನ ಮಾಡಿದವನಿಗೆ ಸೇರುತ್ತದೆ. ಇದರಲ್ಲಿ ಸಂಶಯವೇ ಇಲ್ಲ. ದಾನ ಪಡೆದವನು ದಾನದಲ್ಲಿ ದೊರೆತ ವಸ್ತುಗಳನ್ನು ದಾನ ಮತ್ತು ತಪಸ್ಸುಗಳನ್ನು ಮಾಡಿ ಪ್ರತಿಗ್ರಹಜನಿತ ಪಾಪದ ಶುದ್ಧಿಯನ್ನು ಮಾಡಿಕೊಳ್ಳಬೇಕು. ಇಲ್ಲದಿದ್ದರೆ ಅವನಿಗೆ ರೌರವ ನರಕದಲ್ಲಿ ಬೀಳಬೇಕಾಗುತ್ತದೆ. ತನ್ನ ಧನವನ್ನು ಮೂರು ಭಾಗ ಮಾಡಿ ಒಂದು ಭಾಗವನ್ನು ಧರ್ಮಕ್ಕಾಗಿ, ಎರಡನೇ ಭಾಗವನ್ನು ವೃದ್ಧಿಗಾಗಿ ಹಾಗೂ ಮೂರನೇ ಭಾಗವನ್ನು ತನ್ನ ಉಪಭೋಗಕ್ಕಾಗಿ ಉಪ ವಿನಿಯೋಗಿಸಬೇಕು. ನಿತ್ಯ ನೈಮಿತ್ತಿಕ ಕಾರ್ಮ್ಯ ಕಾಮ್ಯ ಈ ಮೂರು ರೀತಿಯ ಕರ್ಮಗಳನ್ನು ಧರ್ಮಕ್ಕಾಗಿ ತೆಗೆದಿರಿಸಿದ ಧನದಿಂದ ಮಾಡಬೇಕು. ಸಾಧಕನು ವೃದ್ಧಿಗಾಗಿ ತೆಗೆದಿರಿಸಿದ ಧನದಿಂದ ಧನದ ವೃದ್ಧಿಯಾಗುವಂತಹ ವ್ಯಾಪಾರವನ್ನು ಮಾಡಬೇಕು. ಉಪಭೋಗಕ್ಕಾಗಿ ಇರುವ ಧನದಿಂದ ಹಿತಕರವಾದ, ಪರಿಮಿತವಾದ ಹಾಗೂ ಪವಿತ್ರ ಭೋಗಗಳನ್ನು ಅನುಭವಿಸಬೇಕು. ಹೊಲದಿಂದ ದೊರಕಿದ ಧಾನ್ಯ ಹತ್ತನೇ ಒಂದು ಅಂಶವನ್ನು ದಾನ ಮಾಡಬೇಕು. ಇದರಿಂದ ಪಾಪದ ಶುದ್ಧಿಯಾಗುತ್ತದೆ. ಉಳಿದ ಧಾನ್ಯದಿಂದ ಧರ್ಮ ವೃದ್ಧಿ ಉಪಭೋಗಗಳನ್ನು ಅನುಭವಿಸಬೇಕು. ಇಲ್ಲದಿದ್ದರೆ ಅವನು ರೌರವ ನರಕದಲ್ಲಿ ಬೀಳುತ್ತಾನೆ ಅಥವಾ ಬುದ್ಧಿಯು ಪಾಪಪೂರ್ಣವಾಗುತ್ತದೆ. ಇಲ್ಲವೇ ಹೊಲ ದೇಸ್ ಬೇಸಾಯ ಕೆಟ್ಟು ಹೋಗುತ್ತದೆ. ವೃದ್ಧಿಗಾಗಿ ಮಾಡಿದ ವ್ಯಾಪಾರದಿಂದ ದೊರೆತ ಧನದಲ್ಲಿ ಆರನೇ ಒಂದು ಭಾಗವನ್ನು ದಾನ ಮಾಡಲು ಯೋಗ್ಯವಾಗಿದೆ. ಬುದ್ಧಿವಂತನಾದವನು ಅವಶ್ಯವಾಗಿ ಅದನ್ನು ದಾನ ಮಾಡಬೇಕು. ಬ್ರಾಹ್ಮಣರೇ, ವಿದ್ವಾಂಸನಾದವನು ಬೇರೆಯವರ ದೋಷಗಳನ್ನು ಎತ್ತಿ ಹೇಳಬಾರದು. ಅಕಸ್ಮಾತ್ತಾಗಿ ಇತರರ ಛಿದ್ರ ರಹಸ್ಯಗಳನ್ನು ಕಂಡೂ ಕೇಳಿದರೂ ಪ್ರಕಟಿಸಬಾರದು. ಸಮಸ್ತ ಪ್ರಾಣಿಗಳಲ್ಲಿ ರೋಷವನ್ನುಂಟು ಮಾಡುವ ಮಾತನ್ನು ವಿದ್ವಾಂಸನಾದವನು ಆಡಬಾರದು. ಐಶ್ವರ್ಯದ ಸಿದ್ಧಿಗಾಗಿ ಎರಡು ಸಂಧ್ಯೆಗಳಲ್ಲಿ ಅಗ್ನಿಹೋತ್ರ ಕರ್ಮವನ್ನು ಅವಶ್ಯವಾಗಿ ಮಾಡಬೇಕು. ಎರಡು ಹೊತ್ತು ಅಗ್ನಿಹೋತ್ರವನ್ನು ಮಾಡಲು ಅಸಮರ್ಥನಾದವನು ಒಂದೇ ಸಮಯದಲ್ಲಿ ಸೂರ್ಯ ಮತ್ತು ಅಗ್ನಿ ಇವರಿಗೆ ಆಹುತಿಗಳನ್ನು ಕೊಟ್ಟು ಸಂತುಷ್ಟಪಡಿಸಬೇಕು. ಅಕ್ಕಿ, ಧಾನ್ಯ, ತುಪ್ಪ, ಹಣ್ಣು, ಕಂದಮೂಲ ಹಾಗೂ ಹವಿಸ್ಸು ಇವುಗಳಿಂದ ಸ್ಥಾಲೀಪಾಕವನ್ನು ಸಿದ್ಧಪಡಿಸಿ ಯಥೋಚಿತವಾಗಿ ಸೂರ್ಯ ಮತ್ತು ಅಗ್ನಿ ಇವರಿಗೆ ಅರ್ಪಿಸಬೇಕು. ಹವಿಸ್ಸಿನ ಅಭಾವವಿದ್ದರೆ ಪ್ರಧಾನ ಹೋಮವನ್ನು ಮಾತ್ರ ಮಾಡಬೇಕು. ಸದಾಕಾಲ ಸುರಕ್ಷಿತವಾಗಿರುವ ಅಗ್ನಿಗೆ ವಿದ್ವಾಂಸರು ಆಜಸ್ರವೆಂಬ ಸಂಜ್ಞೆಯನ್ನು ಕೊಡುತ್ತಾರೆ. ಇಲ್ಲದೆ ಸಂಧ್ಯಾಕಾಲದಲ್ಲಿ ಜಪ ಮಾತ್ರ ಅಥವಾ ಸೂರ್ಯ ನಮಸ್ಕಾರ ಮಾಡಬೇಕು. ಆತ್ಮಜ್ಞಾನದ ಇಚ್ಛೆಯುಳ್ಳ ಹಾಗೂ ಧನಾರ್ಥಿಯಾದ ಮನುಷ್ಯನು ಈ ವಿಧವಾಗಿ ವಿಧಿಪೂರ್ವಕ ಉಪಾಸನೆ ಮಾಡಬೇಕು. ಯಾರು ಸದಾಕಾಲ ಬ್ರಹ್ಮಯಜ್ಞದಲ್ಲಿ ತತ್ಪರರಾಗಿರುವರೋ, ದೇವತೆಗಳ ಪೂಜೆಯಲ್ಲಿ ತೊಡಗುವರೋ, ಪ್ರತಿದಿನ ಅಗ್ನಿಪೂಜೆ ಗುರುಪೂಜೆಯನ್ನು ಅನುರಕ್ತರಾಗಿರುವರೋ, ಬ್ರಾಹ್ಮಣರನ್ನು ತೃಪ್ತಿಪಡಿಸುವರೋ ಅವರೆಲ್ಲರೂ ಸ್ವರ್ಗಲೋಕಕ್ಕೆ ಭಾಗಿಗಳಾಗುತ್ತಾರೆ.